Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ನಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಈ ಕಡೆ ರಮಣ್ ಮತ್ತು ಸಂಗೀತ ಅವರು ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ ಅಜಿತ್ನ ಟ್ರಾನ್ಸ್ಫರ್ ಅಜಿತ್ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಮಾಡೋದಕ್ಕೋಸ್ಕರ. ಸೊ ರಮಣ್ ಇದ್ದವರು ರಾಣಾ ಅವರಿಗೆ ಪದೇ ಪದೇ ಫೋನ್ ಮಾಡ್ತಾ ಇರ್ತಾರೆ, ಆದರೆ ರಾಣಾ ಪಿಕ್ ಮಾಡ್ತಾ ಇರಲ್ಲ. ಇನ್ನು ಸಾಕ್ಷಿನೂ ಸಹ ಫೋನ್ ತೆಗಿತಾ ಇರಲ್ಲ. ಈ ನಿಟ್ಟಿನಲ್ಲಿ ಈ ಥರ ಆಗ್ತಾ ಇರಬೇಕಾದ್ರೆ ಇಲ್ಲಿ ಸಂಗೀತ ಅವರು ಈ ಅಜಿತ್ ಹತ್ರ ಎಡವಟ್ಟಿಂದ ಈ ಅಜಿತ್ ಮಾಡಿರೋ ಎಡವಟ್ಟಿಂದ ಇದು ಈ ಥರ ಆಗಿದೆ, ಆದರೆ ರಾಣಾ ಫೋನ್ ತೆಗಿತಿಲ್ಲ ಅಂತ ಹೇಳಿಬಿಟ್ಟು ಮಾತಾಡ್ತಿದ್ ಮಾತಾಡ್ತಿರ್ತಾರೆ. ಬಂದು ಹೇಳ್ತಿದ್ದೀರಲ್ಲಪ್ಪ ನೀವು ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅವರು ಕೋಪ ಮಾಡಿಕೊಂಡು ಮಾತಾಡ್ತಿರ್ತಾರೆ. ಅಜಿತ್ ಕೇಳ್ತಾ ಇರ್ತಾರೆ, ಏನು ಯಾರು ಹತ್ರನೂ ಅಜಿತ್ ತುಂಬ ಸತಿ ಫೋನ್ ಮಾಡ್ತಾ ಇದ್ದೀನಿ, ಆದರೆ ಅವನ ಫೋನ್ ತೆಗಿತಿಲ್ಲ ಕಣೋ ಅಂದಾಗ, ಅಪ್ಪ ನೀವು ಅವನ ಹತ್ರ ಕೇಳಿ ನನ್ನ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸ್ಬೇಕಾ? ಹೇಳಬೇಕು ಅಂದರೆ ಅವನೇ ನನ್ನ ಟ್ರಾನ್ಸ್ಫರ್ನ ಮಾಡಿಸ್ತಾ ಇರೋದು, ಅವನು ಮಾಡಿ ಅವನೇ ಇದನ್ನು ಮಾಡ್ತಾ ಇರೋದು, ಅವ್ನ ಕಾಲಿಗೆ ಬಿದ್ದು ನೀವು ಈ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಕ್ಯಾನ್ಸಲ್ ಮಾಡಿ ಅಂತೆಲ್ಲ ಕೇಳೋದಕ್ಕೆ ಹೋಗ್ಬೇಡಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಬೇಕಾದರೆ ನಾನು ಇಲ್ಲೇ ಇರಬೇಕಾದ್ರೆ ನಾನು ನನ್ನ ಕೆಲಸಕ್ಕೆ ನಾನು ಹೋಗಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಅಧಿಕಾರಿ, ನಾನು ಇದನ್ನು ಸುಮ್ಮನೆ ಏನೋ ಶೋಕಿಗೋಸ್ಕರ ಈ ಕೆಲಸ ಸ ಸೇರಿಕೊಂಡಿಲ್ಲಪ್ಪ, ನನ್ನ ಹುಡುಗನಿಂದ ನಾನು ಪೊಲೀಸ್ ಆಗಬೇಕು ಅಂತಲೇ ಅಂದ್ಕೊಂಡು ಸಹಾಯ ಮಾಡಬೇಕು ಅಂತ ಹೇಳಿ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿಬಿಟ್ಟು ಈ ಕೆಲಸಕ್ಕೆ ಸೇರಿಕೊಂಡಿದ್ದು ಹೊರತು ನಾನು ರೌಡಿ ರೌಡಿ ಪುಡಿ ಆಗಬೇಕು ಅಂತ ಏನೂ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ತುಂಬ ಕೋಪ ಮಾಡ್ಕೊತಾ ಇರ್ತಾರೆ. ಗೊತ್ತು ಕಣೋ ಅಜಿತ್, ಆದರೆ ಈಗ ಏನು ಮಾಡೋದು, ಮನೆಯವರೆಲ್ಲರನ್ನಲ್ಲೂ ಎಲ್ಲರನ್ನೂ ಕೂಡ ಬಿಟ್ಟು ನೀನು ದು ಡೆಲ್ಲಿಗೆ ಹೋಗಬೇಕು ಅಂದರೆ ಹೇಗೆ ಹೇಗಾಗುತ್ತೆ ಕಣೋ ಅಂತ ಹೇಳಿಬಿಟ್ಟು ಈ ಕಡೆ ರಮಣ್ ಅವರು ಹೇಳ್ತಾ ಇರ್ತಾರೆ. ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ, ಆ ರಾಣಾ ವಿಚಾರದಲ್ಲಿ ಅವನ ಜೊತೆ ಬಿಸ್ನೆಸ್ಸಲ್ಲಿ ಕೈ ಹಾಕಿರೋದು ಇಲ್ಲ ಅಪ್ಪ, ನೀವು ಇದನ್ನೊಂದು ಬಿಟ್ಟು ಅವನೇನಾದರೂ ಮಾಡಿ ನಿಮ್ಮ ತಲೆಗೆ ಏನೋ ಒಂದು ತರ್ತಾನೆ ಅಂತ ಹೇಳಿಬಿಟ್ಟು ನನ್ನ ಮನಸ್ಸು ಖಂಡಿತವಾಗ್ಲೂ ಹೇಳ್ತಾ ಇದೆ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ನಿನಗೊಬ್ಬರಿಗೆ ಆ ಥರ ಟ್ರಾನ್ಸ್ಫರ್ ಆದರೆ ನನ್ನ ಅಂತ ನನಗೆ ಯಾಕೋ ಹೇಗೆ ಹಿಂಗೆ ಮಾಡ್ತಾನೆ ರಾಣಾ, ಇಲ್ಲಪ್ಪ ಆಗಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಹೇಳೋಕ್ಕೆ ಹೋಗ್ತಾರೆ. ನೋಡು ಅಜಿತ್, ಆ ಥರ ಎಲ್ಲ ಹೇಳೋಕ್ಕೆ ಹೋಗಬೇಡ, ರಾಣಾನು ನಂದು ಬಿಸ್ನೆಸ್ ಅಪ್ಪ ನೋಡಿ ನೋಡಿ ಅವನು ಹೇಗಾದರೂ ಮಾಡಿ ನಿಮ್ಮ ತಲೆಗೆ ಏನಾದರೂ ತಂದೆ ತರ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಅಜಿತ್ ಅವ್ರು ಹೇಳ್ತಾ ಇದ್ದಾಗ ರಮಣ್ ಅವರು ಅದನ್ನು ನಂಬ್ತಾನೆ ಇರಲ್ಲ. ನನಗೆ ಆ ದುಡ್ಡು ಕೊಡೋದೇನೇ ದುಡ್ಡು ವಿಚಾರದಲ್ಲಿ ಅಷ್ಟೇ ಅಷ್ಟೇ ಕಣೋ, ಆದರೆ ಬಿಸ್ನೆಸ್ಗೆ ಹಾಕಿದ್ದೀನಿ, ಹಾಗೆ ರಿಟರ್ನ್ ಕೊಡ್ತೀನಿ, ನಾನು ಯಾಕೋ ಅವನ ಹತ್ರ ಹತ್ರ ಬಿಸ್ನೆಸ್ಸಲ್ಲಿ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡ್ತಿರೋದು ಕರೆಕ್ಟಾಗೇ ಇರುತ್ತೆ. ಅವನ ತಲೆಗೆ ತೊ ತರಕ್ಕೋಸ್ಕರನೇ ದೇವ್ಯಾನಿನೂ ಕೂಡ ಪ್ಲ್ಯಾನ್ ಮಾಡಿನೇ ಈ ರೀತಿ ಮಾಡಿರ್ತಾರೆ ಅಶ್ವಿನಿ ದೇವ್ಯಾನಿ ಇಬ್ರು. ಏ ನಮ್ಮ ರಮಣ ಅವರಿಗೆ ಅರ್ಥ ಆಗ್ತಾನೆ ಇರಲ್ಲ. ರಾಣಾ ನಿನಗೆ ತಪ್ಪಾಗಿ ಕಾಣಿಸ್ತಿದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇವಾಗ ನೀನು ಭೂಮಿ ತಾಯಿನ ಬಿಡ್ಸೋಕ್ಕೆ ಎಷ್ಟೊತ್ತೆಲ್ಲ ಪ್ರಯತ್ನ ಪಡ್ತಿದ್ಯಾ, ಭೂಮಿ ತಾಯಿನ ಅರೆಸ್ಟ್ ಮಾಡಿದ್ದು ನೀನೇ, ಹಂಗಂತ ನೀನು ಶತ್ರು ಅಂತ ಆಗ ಆಗಕ್ಕಾಗತ್ತಾ? ಇಲ್ಲ ತಾನೇ. ರಾಣನು ಹಾಗೆ ಮುಂದೆ ಈಗ ನಿನ್ನನ್ನು ಬಿಟ್ಟು ನಿನ್ನನ್ನು ನೀನು ಅವನು ದ್ವೇಷಿಸ್ತಾ ಇದೆಯಾ, ಮುಂದೆ ನಿನಗೆ ಅವನೇನು ಅಂತ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ರಮಣ್ಣವ್ರು ಹೇಳ್ತಾ ಇರ್ತಾರೆ. ಆಗ ಇನ್ನು ಈ ಕಡೆ ಮನೆ ಮಂದಿ ಎಲ್ಲ ಕುತ್ಕೊಂಡು ಮಾತಾಡ್ತಿರ್ತಾರೆ. ಸರಿ ಅಮ್ಮ, ನಾನು ನಿನ್ನ ಕೈ ನಿನ್ನ ಕೈ ಊಟ ಮಿಸ್ ಮಾಡ್ಕೋತೀನಿ, ಎಲ್ಲರೂ ಸೇರಿ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ಕೊ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡೋಕ್ಕೆ ಕೂತಿರ್ತಾರೆ. ಅಜ್ಜಿ ಇದ್ದವರು ಊಟ ಮಾಡದೆ ಬೇಜಾರಲ್ಲಿ ಕೂತಿರ್ತಾರೆ. ಇನ್ನು ಮುಂದೆ ನನ್ನ ಮೊಮ್ಮಗ ಇರಲ್ಲ, ನಾನು ಯಾರ ಜೊತೆ ಮಾತಾಡಲಿ, ಯಾರ ಜೊತೆ ಕೀಟ್ಲೆ ಮಾಡಲಿ ಅಂತ ಅಂದಾಗ ಅಜ್ಜಿ ನೀವೇನಜ್ಜಿ, ನೀವು ಈ ಕಾಲದವರಾ, ಈ ಕಾಲದ ಹೀರೋಯಿನ್, ಕುತ್ಕೊಂಡು ಎಂಜಾಯ್ ಮಾಡಿ ಮಾಡಬೇಕು, ಎನ್ ಎಂಟರ್ಟೈನ್ಮೆಂಟ್ ಆಗಿರಬೇಕು, ಅದನ್ನು ಬಿಟ್ಟು ಈ ರೀತಿ ಎನ್ ಎನರ್ಜೆಟಿಕ್ ಆಗಿರಬೇಕು. ಈ ರೀತಿ ನೀವು ಬೇಜಾರು ಮಾಡಿಕೊಂಡ್ರೆ ಹೇಗೆ? ಆಮೇಲೆ ಇಲ್ಲಿ ಬರೋದೇ ಇಲ್ವೇನೋ ಅನ್ನೋ ರೀತಿ ಮಾಡ್ತಿದ್ದೀರಾ. ಅವಾಗವಾಗ ಬಂದು ನಿಮ್ಮನ್ನು ಮಾತಾಡಿಸ್ಕೊಂಡು ಇರ್ತೀನಿ, ನಾನು ಎಷ್ಟು ದೂರ ಹೋದ್ರೂ ನಾನು ಮತ್ತೆ ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟು ನಿನಗೆ ಹೇಳೋಕ್ಕೆ ಸುಲಭ, ಆದರೆ ನಮಗೆ ಇಲ್ಲಿ ನಿನ್ನನ್ನು ಬಿಟ್ಟು ಇರೋಕ್ಕಾಗಲ್ಲ ಕಣಪ್ಪ ಅಂತ ಹೇಳಿಬಿಟ್ಟು ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಅಜ್ಜಿ, ನಮ್ಮ ಅಜ್ಜಿ ಈ ರೀತಿ ಇದ್ದರೆ ಚೆನ್ನಾಗಿರಲ್ಲ, ನಾನು ಅವತ್ತಿಗೂ ಇವತ್ತಿಗೂ ಚಿಕ್ಕವನೇ, ನಾನು ಇನ್ನೂ ಎರಡು ವರ್ಷ ಹೋದರೂ ಚಿಕ್ಕವನೇ, ನಿಮ್ಮ ಹತ್ರ ನಾನು ಚಿಕ್ಕ ಮೊಮ್ಮಗನ ಥರನೇ ಆಡೋದು ಅಂತ ಹೇಳಿಬಿಟ್ಟು ಅಜ್ಜಿತ್ ಕೂಡ ಆ ಅಜ್ಜಿ ಹತ್ರ ನಗಾಡ್ತಾ ತಮಾಷೆ ಮಾಡ್ತಾ ಇರ್ತಾರೆ. ನಗ್ಸೋದ್ರಲ್ಲಿ ಮುಂದೆ ಹಾಕ್ತಾರೆ. ಇನ್ನು ಮನೆಯವರೆಲ್ಲರೂ ಕೂಡ ಅಜಿತ್ ಹೋಗ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಫೀಲ್ ಫೀಲ್ ಮಾಡಿಕೊಂಡು ಸೊ ಊಟ ಯಾರು ಮಾಡ್ತಾನೆ ಇರಲ್ಲ, ಮಾಡ್ದೇ ಎಲ್ಲ ಹಾಗೆ ಕೂತಿರ್ತಾರೆ. ಆದರೆ ನೀನು ಆದಷ್ಟು ಬೇಗ ಬಂದು ನನ್ನ ನೋಡಿಕೊಂಡು ಹೋಗ್ತಾ ಇರಬೇಕು ಅಷ್ಟೇ, ಇನ್ನು ಎರಡು ವರ್ಷದಲ್ಲಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅಲ್ಲಿಂದ ಹೇಳ್ತಾ ಇರ್ತಾರೆ. ಇಷ್ಟೊಂದೆಲ್ಲ ದೊಡ್ಡ ಮಾತುಗಳನ್ನೆಲ್ಲ ಯಾಕೆ ಸುಮ್ಮನೆ ಇರಿ ಅಜ್ಜಿ, ಇರಜ್ಜಿ ನೀನು ಅಂತ ಹೇಳಿಬಿಟ್ಟು ಅಜಿತ್ ಅವರು ಕಣ್ಣಲ್ಲಿ ನೀರು ಹಾಕೋತಾ ಇರ್ತಾರೆ. ಆಗ ಯಾರೋ ಇದ್ದಾರೆ ಅವರಿಗೆ ಹೇಳಿದ್ದೀನಿ, ಬೇಕಿದ್ದರೆ ಅವರೆಲ್ಲನೂ ಕೂಡ ನೀನು ತಗೋಬೋದು, ಏನಾದರೂ ಬೇಕು, ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿಬಿಟ್ಟು ಶ್ರವಣ್ ಕೇಳ್ತಾ ಇರ್ತಾರೆ. ಆಗ ಸತ್ಯ ಬರ್ತಾನೆ. ಏನು ಸತ್ಯಣ್ಣ ಇದು ಟ್ರಾನ್ಸ್ಫರ್ ಆಗ್ತಾ ಆಗ್ತಾ ಇದ್ದೀನಿ ಅಂತ ಗೊತ್ತಾಗಿ ಬರದೆ ಬ ಬರದೆ ಬಿಟ್ಬಿಟ್ಟಿದ್ದೀರಾ ನೀವು ಅಂದಾಗ, ಇಲ್ಲ ಕಣೋ ಅಜಿತ, ಏನೋ ಕೆಲಸ ಇತ್ತು ಕಣೋ ಅಂದಾಗ, ಸರಿ ಬಾರೋ ಸತ್ಯ ಊಟ ಮಾಡೋ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆಗ ಅಶ್ವಿನಿ ಅವರು ಕೋಪನ ಒಂಥರ ಮಖನ ಒಂಥರ ಮಾಡ್ಕೊಂಡಿರ್ತಾರೆ. ಅಜ್ಜಿ ಕೈ ತುತ್ತನ್ನ ತಿ ಕೊಟ್ಟು ತಿನ್ನಿಸ್ತಾ ಇರ್ತಾರೆ. ತಗೊಳ್ಳೋ ಅಂತ ಹೇಳಿಬಿಟ್ಟು ಕೈ ತುತ್ತನ್ನ ಕೊಟ್ಟು ತಿನ್ನಿಸ್ತಾ ಇರ್ತಾರೆ. ಸಂಗೀತ ಅವರು, ಭೂಮಿ ನೀನು ನನ್ನ ಸೊಸೆ ಎಲ್ಲ ಮಗ ಮಗಳಿದ್ದಾಗೆ ಅಂತ ಹೇಳ್ಬಿಟ್ಟು ಸಹ ಕೈ ತುತ್ತು ತಿನ್ನಿಸ್ತಾ ಇರ್ತಾರೆ. ಅಜಿತ್ ಕೂಡ ಅವರಿಂದ ಕೈ ತುತ್ತನ್ನ ತಿಂತಾ ಇರ್ತಾನೆ. ಅಪೇಕ್ಷೆ ಇನ್ನು ರಮಣ್ ಎಲ್ಲರೂ ಕೂಡ ಅಜಿತ್ಗೆ ಕೈ ತುತ್ತನ್ನ ಕೊಡ್ತಾ ಇರ್ತಾರೆ. ಮೊಮ್ಮಗನ ಅಪಾರವಾದ ಪ್ರೀತಿ ಇಟ್ಕೊಂಡಿರ್ತಾರೆ. ಎಲ್ಲರೂ ಸಹ ಅಜಿತ್ ಹೋಗ್ ಹೋಗ್ತಿರೋದಕ್ಕೆ ತುಂಬಾ ಮಿಸ್ ಮಾಡ್ಕೋತಾ ಇರ್ತಾರೆ. ಇನ್ನು ಎಲ್ಲರೂ ಕೂಡ ಎಲ್ಲರೂ ಸಹ ಪ್ಯಾಕ್ ಪ್ಯಾ ಎಲ್ಲನೂ ಎಲ್ಲನೂ ಬ್ಯಾಗ್ಸ್ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಂಡಿರ್ತಾರೆ. ಹಾಗೆ ಭೂಮಿನೂ ಅಷ್ಟೇ ಏನು ಮಾಡೋದು ಅಂತ ಹೇಳಿಬಿಟ್ಟು ಅವಳು ಕೂಡ ಬೇಜಾರು ಮಾಡಿಕೊಂಡು ಹಾಗೆ ನೋಡ್ತಾ ನಿಂತಿರ್ತಾಳೆ. ಅವರಮ್ಮ ಆಚೆ ಬರೋದು ಯಾವಾಗ ಅಂತ ಹೇಳಿ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಈಗ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ ಎಲ್ಲ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಕೋಪ ಅಂದರೆ ಬೇಜಾರಾಗ್ತಾ ಇರುತ್ತೆ, ಇವಾಗ ಬಿಟ್ಟು ಹೋಗ್ತಾರಲ್ಲ ಅಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊತಾ ಇರ್ತಾರೆ. ಆಗ ಮುಂದೆ ಏನಪ್ಪ ಆಗುತ್ತೆ ಅಂದರೆ ಈ ಸತ್ಯ ಇದ್ದೋನು ಸತ್ಯ ರೂಮಲ್ಲಿ ಏನು ಮಾಡ್ತಿದ್ಯಾ ಭೂಮಿ ಅಷ್ಟೇ, ಏನು ಸತ್ಯಣ್ಣ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀರಾ ನೀವು ಅಂದಾಗ, ಏ ರಾಜ್ಕುಮಾರ ಬಾರೋ ಈ ಥರ ಎಲ್ಲ ಮಾತಾಡಬೇಡ ಕಣೋ, ನಿನ್ನನ್ನು ಕಳ್ಸ್ಕೊಳ್ಳೋಕ್ಕೆ ನನಗೆ ತುಂಬ ಮಿಸ್ ಮಾಡ್ಕೋತಿದ್ದೀನಿ ಕಣೋ ನೀನು ಅಂತ ಹೇಳಿಬಿಟ್ಟು ಹಗ್ ಮಾಡಿಕೊಂಡು ಕಣ್ಣೀರು ಹಾಕೋತಾ ಇರ್ತಾರೆ. ಈ ಥರ ಸತ್ಯಣ್ಣ ಗೊತ್ತು ನನಗೆ ನೀವು ಈ ಮನೆ ಕಡೆಗೆ ಯಾಕೋ ಬರ್ತಾ ಇಲ್ಲ ಅಂತ, ಯಾಕಂದರೆ ನಿಮಗೆ ನನ್ನನ್ನು ಕಳಿಸ್ಕೊಡೋಕ್ಕೆ ಇಷ್ಟ ಇಲ್ಲ ಅಲ್ವಾ, ಸೊ ಅದಕ್ಕೆ ಇಷ್ಟೊಂದೆಲ್ಲ ನೋವಲ್ಲಿದ್ದೀರಾ ನೀವು ಅಂದಾಗ, ಹೌದು ನಿನ್ನ ಕಳ್ಸೋಕ್ಕೆ ನನಗೆ ಒಂದಿಷ್ಟು ಸಹ ಇಷ್ಟ ಇಲ್ಲ ಕಣೋ ಅಂದಾಗ, ಸರಿ ಬಿಡು ಸರಿ ಬಿಡಿ ಆಯಿತು ಅಲ್ಲೇ ಬಂದು ಜಾಯಿನ್ ಆಗಿ ಆಗಿಬಿಡಿ ಅಂತ ಹೇಳಿಬಿಟ್ಟು, ಹಂಗಲ್ಲಪ್ಪ ನಮ್ಮೂರು ನಮಗೆ ಚಂದ ನಮ್ಮೂರು ನಮಗೆ ಚಂದ ಅಂದ್ಕೊಂಡು ಹೇಳ್ತಾ ಇರ್ತಾರೆ. ಆಯಿತು ಬಿಡಿ ಸತ್ಯಣ್ಣ, ಬದಲಾವಣೆ ಏನೋ ಇದೆ, ಏನಾದರೂ ನಮ್ಮ ಸ ನಮ್ಮ ಹತ್ರ ಮುಚ್ಚಿಡ್ತಿದ್ದೀರಾ ಸತ್ಯಣ್ಣ ಅಂದಾಗ, ಇಲ್ಲ ಕಣಪ್ಪ ನಾನೇನು ಮುಚ್ಚಿಡಲಿ, ಈ ನಡುವೆ ಏನೋ ನನ್ನ ಹತ್ರ ನೀವು ಮುಚ್ಚಿಡ್ತಾ ಇದ್ದೀರಾ, ಮ ಮುಚ್ಚಿಡ್ತಿರೋ ಥರ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಕಾಲು ಎಳೆಯೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಕೂಡ ಹಾಲಲ್ಲಿ ಹಾಲಲ್ಲಿ ನಿಂತ್ಕೊಂಡಿರ್ತಾರೆ. ಸರಿನಪ್ಪ ಅಂತ ಹೇಳಿಬಿಟ್ಟು ಸೂಟ್ ಕೇಸ್ನ ತಂದು ಸತ್ಯ ಭೂಮಿ ಅಜಿತ್ ಕಾಲ್ಗೆ ಹಾಲ್ಗೆ ಬರ್ತಾರೆ. ಆಗ ನಮ್ಮ ಶ್ರವಣ್ ಇದ್ದವರು ಕಾಲೋನಿ ಜನ ಶ್ರವಣ್ ಮನೆಯವರೆಲ್ಲರೂ ಕೂಡ ಸೇರಿರ್ತಾರೆ. ಅಜಿತ್ನ ಕಳ್ಸ್ಕೊಡೋಕ್ಕೆ ಇನ್ನು ಶ್ರವಣ್ ಬೇಜಾರಾಗಿರುತ್ತೆ. ಅಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ ಅಜ್ಜಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿಬಿಟ್ಟು ಕಾಲ್ಗೆ ಬಿದ್ದು ಆಶೀರ್ವಾದನ ತಗೊಳ್ತಾ ಇರ್ತಾರೆ. ಇನ್ನು ಶ್ರವಣ್ ಹತ್ರ ಬರ್ತಾರೆ. ಶ್ರವಣ್ ಹೇಳೋದು ಒಂದೇ ಮಾತು ಅಂತ ಹೇಳಿ, ನಿಷ್ಠಾವಂತ ಅಧಿಕಾರಿಗಳಿಗೆ ಈ ಸರ್ಕಾರ ಯಾಕೆ ಬೆಲೆ ಕೊಡೋ ಬೆಲೆ ಕೊಡೋಲ್ವೋ ಗೊತ್ತಿಲ್ಲ, ನಾವೆಲ್ಲ ಬಿಡು, ಈ ಕಾಲೋನಿ ಜನಕ್ಕೆ ನ್ಯಾಯ ಯಾರು ಕೊಡಿಸ್ತಾರೆ, ನಾನೇ ನೀನೇನೋ ಇವರನ್ನು ಮನೆಯಲ್ಲಿ ಇರಿಸೋ ಇರಿಸ್ಕೊಳ್ಳೋ ಥರ ಮಾಡಿದ್ಯಾ, ಆದರೆ ಬೇರೆಯವ್ರು ಯಾವ ರೀತಿ ಏನು ಮಾಡ್ತಾರೋ ಗೊತ್ತಿಲ್ಲ, ಮನೇಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ನನ್ನ ಮನೆಯೇ ಇದೆ ಕಣೋ ಖಾಲಿ, ಆದರೆ ನಾನು ಇವ್ರನ್ನ ಕರ್ಕೊಂಡು ನೋಡ್ಕೋತೀನಿ ಅನ್ನೋ ನಂಬಿಕೆ ಇಲ್ಲ, ನಿನ್ನೂ ಈ ತೋಟದ ಮನೆಯವರು ನೋಡ್ಕೋತಾರೆ. ಅಜಿತ್ ನೀನಿದ್ದಾಗ ಒಂದು ಭಯ ಭಕ್ತಿ ಇತ್ತು, ಈ ರೀತಿ ಪುಂಡ್ರುಗಳು ಎಲ್ಲ ಓಡಾಡ್ಕೊಂಡಿದ್ರು. ಇನ್ಸ್ಪೆಕ್ಟರ್ ಆದಮೇಲೆ ಈ ಮುಂದೆ ರೌಡಿಗಳ ಅಡ್ಡ ಆಗ್ಬಿಡುತ್ತೆ ಕಣೋ, ನಿಷ್ಠಾವಂತ ಅಧಿಕಾರಿಗಳಿಗೆ ಬೆಲೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಮಾವ ನೀವೇನು ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಯಾರು ಬರ್ತಾರೋ ಅವರು ಚೆನ್ನಾಗಿ ನೋಡ್ಕೋತಾರೆ ಅಂದಾಗ ನನಗೆ ಈ ನಂಬಿಕೆ ಇಲ್ಲ ಇಲ್ಲ ಕಣೋ ಅಜಿತ್, ನಿನ್ನಂಥ ನಿಷ್ಠಾವಂತ ಅಧಿಕಾರಿ ನಾ ಈ ಸರ್ಕಾರ ಇಲ್ಲಿನ ರೌಡಿಗಳು ಬಿಡಲಿಲ್ಲ ಅಂದರೆ ಇನ್ನು ಬೇರೆಯವರನ್ನು ಬಿಡ್ತಾರಾ, ಬಿಡ್ತಾರೆ ಬಿಡ್ತಾರ ಏನು ಮಾಡ್ತಾರೋ ಗೊತ್ತಿಲ್ಲ ಅನ್ನಿಸ್ತಾ ಇದೆ. ಈ ಪುರುಷೋತ್ತಮ ಕೊಲೆ ವಿಚಾರನ ಯಾವ ರೀತಿ ನಾವು ಭೇದಿಸೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ವಿ, ಆದರೆ ಈ ರೀತಿ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ಭೂಮಿ ಮಾತು ಮೇಲೆ ಈಗ ನಮ್ಮ ಶ್ರವಣ ಅವರಿಗೆ ನಂಬಿಕೆ ಬಂದಿರುತ್ತೆ. ಅವರು ಕೇಳ್ತಿದ್ದಂಗೆ ಅಜಿತ್ ಮನಸ್ಸೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಮಾವ ನೀವು ಇಷ್ಟು ನಿಜವಾಗಿ ಹೇಳ್ತಾ ಇರಬೇಕಾದ್ರೆ ನಾನು ಹಾಗೆ ಹೆದರ್ಕೋಬೇಕಾ ಅಂತ ಹೇಳಿಬಿಟ್ಟು ಇನ್ನು ಈ ಕಡೆ ಪಾಪ ಎಲ್ಲರೂ ಅನಾಥರಾಗ್ಬಿಡ್ತಾರೆ. ಇಷ್ಟು ದಿನ ಅಜಿತ್ ಕೂಡ ಅವ್ರ ಜೊತೆ ಇದ್ದರು, ಅಜಿತ್ ನಾರಾಯಣ್ ಇದ್ದ ಅಂತ ಹೇಳಿಬಿಟ್ಟು ಈ ಒಂದು ಊರಲ್ಲಿ ಯಾವುದೇ ರೀತಿಯ ಒಂದು ಕೇಸ್ ಕೂಡ ದಾಖಲೆ ಆಗಿರಲಿಲ್ಲ. ಇನ್ನು ಏನೇನಾಗುತ್ತೋ ನನಗಂತೂ ಗೊತ್ತಿಲ್ಲ ಕಣೋ ಅಜಿತ್, ನಿನ್ನಂತ ಕೇಳಿಸ್ಕೊಡ್ತಾ ಇರೋದಕ್ಕೆ ನನಗೊಂದಿಷ್ಟು ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ನಿಷ್ಠಾವಂತ ಅಧಿಕಾರಿ ಕಣೋ ನೀನು, ನಿನ್ನನ್ನು ಕಳ್ಕೊಳ್ಳೋಕ್ಕೆ ನಂಗೆ ತುಂಬ ಬೇಜಾರಾಗ್ತಿದೆ, ಮನ್ಸಿಗೆ ಬೇಜಾರಾಗ್ತಿದೆ ಅಂತ ಹೇಳಿಬಿಟ್ಟು ಶ್ರವಣವ್ರು ಹೇಳ್ತಾ ಇರ್ತಾರೆ. ಈ ಮಾತನ್ನೆಲ್ಲ ಕೇಳಿ ಅಜಿತ್ಗೆ ತುಂಬಾ ನೋವಾಗ್ತಿರುತ್ತೆ. ಮಾವ ನೀವು ಏನು ಹೇಳ್ತಿದ್ದೀರಾ ಅಂದಾಗ, ಹೌದು ಕಣೋ, ರಾಣಂದು ಇದರಲ್ಲಿ ಕೈವಾಡ ಇದೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಅವನು ಸರಿ ಇಲ್ಲ ಅಂತಲೂ ಗೊತ್ತು, ಚೆನ್ನಾಗಿ ಗೊತ್ತಿದೆ, ಆದರೂ ನೀನು transfer ಆಗ್ತಿದ್ಯಲ್ಲ ಅದೇ ನನಗೆ ಬೇಜಾರಾಗ್ತಿರೋದು ಅಂತ ಹೇಳ್ಬಿಟ್ಟು ಶ್ರವಣ್ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ಅಜಿತ್ಗೆ ಒಂದು ಕ್ಷಣ ನಮ್ಮ ಮಾವ ಹೇಳ್ತಿರೋದೆಲ್ಲನೂ ಪಾಯಿಂಟೇ ಇದೆ ಅಲ್ವಾ, ನಾನು ಯಾಕೆ ಯಾರಿಗೂ ಹೆದರ್ಕೊಂಡು transfer ಆಗಬೇಕು, ನಾನು ಯಾಕೆ ಬಾಯಿ ಮುಚ್ಕೊಂಡಿರಬೇಕು, ನಾನು ಯಾಕೆ ಮಾತಾಡಬಾರ್ದು ಅಂತ ಹೇಳಿಬಿಟ್ಟು ಒಂದು ಕ್ಷಣ ಅನಿಸ್ತಾ ಇರುತ್ತೆ. ಇನ್ನು ದೇವ್ಯಾನಿ ಹಾಗೆ ಅಶ್ವಿನಿಗೆ ಇಬ್ಬರು ಕೂಡ ಭಯ ಆಗ್ತಾ ಇರುತ್ತೆ. ಏನು ಹಿಂಗೆ ಹೇಳ್ಬಿಟ್ಟ ರಮಣ್, ರಾಣನ ಮೇಲೆ ಅವನಿಗೆ ಅನುಮಾನ ಇದೆಯಾ ಅಂತ ಹೇಳಿಬಿಟ್ಟು ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದು ಇದು ಇಲ್ಲಿನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.